ದಿನಾಂಕ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀನಿವಾಸಪುರ ಪುರಸಭೆ ಕಚೇರಿಯಲ್ಲಿ ಭಾರತದ ಧಾರ್ಮಿಕ ರಾಯಭಾರಿ ಸಂತ ಸೇವಾ ಲಾಲ್ ಮಹಾರಾಜರ ಇನ್ನೂರ ಎಂಬತ್ನಾಲ್ಕನೇ ಜನ್ಮದಿನೋತ್ಸವವನ್ನು ಮಾನ್ಯ ಶ್ರೀ ವೈಎನ್ ಸತ್ಯನಾರಾಯಣ ಮುಖ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯನ್ನು ಆಚರಿಸಿದರು. ಪುರಸಭೆಯ ಇಂಜಿನಿಯರ್ ಮಾತನಾಡಿ, ಸಂತರು ಜಗದಂಬೆಯ ಭಕ್ತರು, ಆರಾಧಕರು ಹಾಗೂ ಇವರು ಗುರುವಿನ ಸ್ಥಾನವನ್ನು ಪಡೆದವರು. ಜನರಿಗೆ ವ್ಯಸನ ಮುಕ್ತರಾಗಿ ಸತ್ಯ, ತ್ಯಾಗ, ಅಹಿಂಸೆ ಮನೋಭಾವದ ಮಾತುಗಳನ್ನು ಜನರಿಗೆ ಬೋಧಿಸಿದರು.
ಅವರು ಲಂಬಾಣಿ ಸಮುದಾಯದ ಆರಾಧ್ಯ ದೈವ ಸದ್ಗುರುಗಳು ಆಗಿದ್ದಂಥವರು. ಇವರು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ಹೊನ್ನಾಳಿಯ ಬೆಳಗುತ್ತಿ ಹೋಬಳಿಯ ಸ್ವರಗೊಂಡವಕೊಪ್ಪ ಗ್ರಾಮದಲ್ಲಿ ಜನಿಸಿದಂಥವರು. ಇವರು ನಿಜಾಮರು ಹಾಗೂ ಮೈಸೂರು ಅರಸರ ಜೊತೆ ಹೋರಾಟ ಮಾಡಿದ್ದರು. ಇವರು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸಹ ಮಾಡಿ ಧಾರ್ಮಿಕ ರಾಯಭಾರಿ ಎಂದೇ ಹೆಸರು ಪಡೆದಂಥವರು. ಇವರು ತನ್ನ ಜೀವನ ಪರ್ಯಂತ ಬ್ರಹ್ಮಚರ್ಯವನ್ನೇ ಪಾಲಿಸಿಕೊಂಡು ಬಂದು ಸಮಾಜಕ್ಕಾಗಿ ಶಾಂತಿ, ಅಹಿಂಸೆ, ಸತ್ಯ ಇವುಗಳನ್ನೇ ಬೋಧನೆ ಮಾಡಿ ಬೌದ್ಧ ಮಾರ್ಗದಲ್ಲಿ ಇವರು ನಡೆದಂಥವರು, ಮಹಾನ್ ಚೇತನ. ಇವರು ಬಗ್ಗೆ ನಮಗೆ ಹೇಳ್ಕೋಬೇಕಾಗಿ ಇನ್ನೂ ಅನೇಕ ಹೆಚ್ಚಿನ ವಿಷಯಗಳಿದ್ದಾವೆ. ಅವುಗಳನ್ನು ನಾವು ಇನ್ನು ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಎರಡು ಮಾತುಗಳನ್ನ ಹೇಳೋದಕ್ಕೆ ಅವಕಾಶ ನೀಡಬೇಕು. ನಿಮ್ಮ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ.
ಆರ್ ಒನ್ ಏನು ನಾಯಕ ಏನೋ
ಸೇವಾಲಾಲ್.
ಒರಿಜಿನಲ್. ಇದು
ಎಲ್ಲರಿಗೂ ಸೇವಾಲಾಲ್ ಜಯಂತಿಯ ಶುಭಾಶಯಗಳು.